ಫಸ್ಟು ಜಿಲ್ಲಾ ಅಧಿಕಾರಿಗಳು ಏನು ಮಾತು ಹೇಳಿದಾರ ಅನ್ನೋದು ಕೇಳ್ಕೊಂಡು ಬರ್ರಿ. ಆಮೇಲೆ ಅವರಿಗೆ ನಾನು ಕೇಳೋ ಪ್ರಶ್ನೆಗೆ ಅವರು ಸರಿಯಾಗಿ ಉತ್ತರವನ್ನು ಮಾಧ್ಯಮದ ಮುಖಾಂತರ ಕೊಡಬೇಕಾಕತಿ.
ಲ್ಯಾಂಡ್ ಕ್ಲಿಯರಿಂಗ್ ಮಾಡುವಾಗ ಜನರದು ಅಲ್ಲಿ ನಮಗೆ ಏನು ಆ, ಬೇಡಿಕೆ ಬಂತಂದರೆ, ಅಲ್ಲಿ ವಿವಿಧ ಟಿಂಬರ್ ಗಿಡಗಳಿದ್ದಾವೆ, ಅದನ್ನು ಕಟಾವು ಮಾಡಲಿಕ್ಕೆ ಅವರು ಪರ್ಮಿಷನ್ ತಗೊಂಡಿಲ್ಲ, ಹಾಗೆ ಕಟಾವು ಮಾಡ್ತಾ ಇದ್ದಾರೆ ಅಂತ ಅವರು ಹೇಳಿದರು. ನಿನ್ನೆ ಪ್ರಿಲಿಮಿನರಿ ಎಂಕ್ವೈರಿನಲ್ಲಿ ಇದು ಮೇನ್ಲಿ ಬುಷಸ್ ಆ್ಯಂಡ್ ಶ್ರಬ್ಸ್ ಕಟಾವು ಮಾಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾಯಿತು. ಜೊತೆಯಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಆ, ಈ ಏರಿಯಾದಲ್ಲಿ ಯಾವುದೇ ಮೇಜರ್ ಟಿಂಬರ್ ಇಲ್ಲ ಅಂದರೆ ಕಟಾವು ಮಾಡಲಿಕ್ಕೆ ಪರ್ಮಿಷನ್ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವರು ರೂಲ್ ಪೊಸಿಷನಲ್ಲಿ ಹಂಗಿದೆ ಅಂತ ಹೇಳಿ ನಮಗೆ ಇನ್ಫಾರ್ಮೇಷನ್ ನೀಡಿದ್ದಾರೆ. ಆದರೂ ವಿತೌಟ್ ಪರ್ಮಿಷನ್ ಕಟಾವು ಮಾಡಿರೋದ್ರಿಂದ ಅಲ್ಲಿ ಏನಾದರೂ ಟಿಂಬರ್ ವುಡ್ ಇರೋ ಸಾಧ್ಯತೆಗಳು ಇರೋದ್ರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಒಂದು F I R already book ಮಾಡಿದ್ದಾರೆ. ಇದನ್ನು ವಿಚಾರಣೆಯನ್ನು ನಾವು ನಿಷ್ಪಕ್ಷವಾಗಿ ನಡೆಸ್ತೀವಿ.
ಮಾನ್ಯ ಜಿಲ್ಲಾ ಅಧಿಕಾರಿಗಳು, ನಿಮ್ಮ ಮ್ಯಾಲೆ ಇರುವುದ ನಮ್ಮದು ಮೊದಲು ಕಂಪ್ಲೇಂಟ್. ಯಾಕಪ್ಪ ಅಂತಂದ್ರೆ ಇದನ್ನ ಕೆಲಸವನ್ನು ಶುರು ಮಾಡೋಕ್ಕಿಂತ ಪೂರ್ವವಾಗಿ ನೀವು ಜಗಕ್ಕೆ ವಿಸಿಟ್ ಕೊಡಬೇಕಾಗಿತ್ತು. ಯಾಕಪ್ಪ ಅಂದ್ರೆ ನೀವು ಅದನ್ನು ಪೈಲ ನೋಡಬೇಕು. ಏ ಸಿರ್ಗಂಧ ಗಿಡ ಇರ್ಬೋದು ಇದ್ರೆ ನೀವು ಕೇಸ್ ಹಾಕ್ತೇವಂತೀರಿ. ಸಿರ್ಗಂಧ ಗಿಡನ ಪ್ರತ್ಯಕ್ಷವಾಗಿ ನಾವ ತೋರಿಸಿದೆವು ನಿಮಗೆ ಅದಾವ ಅಂತೇಳಿ ನಿಮ್ಮ ಡ ಫಾರೆಸ್ಟ್ ಅರಣ್ಯ ಇಲಾಖೆದವ್ರಿಗೆ. ಅವ್ರು ನಾವು ಕೊಟ್ಟಂಥ ನಾಲ್ಕೈದು ಗಿಡಗಳನ್ನ ಮಾತ್ರ ತನಿಖೆಗೆ ಒದ್ದಾರ. ಅಲ್ಲಿ ಇನ್ನೂ ಸಾಕಷ್ಟು ಗಿಡಗಳು ಇನ್ನೂ ಆದರೂ ಅದಾವ. ಅವನ್ನ ಬಂದು ಪರಿಶೀಲನೆ ಮಾಡಕ್ಕೆ ತಯಾರಿಲ್ಲ. ಮತ್ತು ಇಷ್ಟೆಲ್ಲ ದೊಡ್ಡ ಅನಾಹುತ ಆದರೂ ಬೆಳಗಾವಿ ತಾಲೂಕಿನ ಕೌರಿಗುಡ್ಡದೊಳಗೆ ಜಿಲ್ಲಾಧಿಕಾರಿಗಳು ಇನ್ನೂ ಯಾಕೆ ಸ್ಪಾಟಿಗೆ ಬರತ್ತಿಲ್ಲ? ನಿಮ್ಗೆ ಯಾರ್ದ ಭಯ ಐತಿ? ನೀವು ಯಾರ ಕೆಳಗಡೆ ಕೆಲಸ ಮಾಡತ್ತೀರಿ? ಜನರ ನಂಬದ್ ಮಾಡತ್ತೀರೋ, ನಾವು ಪಗಾರ ಕೊಡತ್ತವೋ, ಅಥವಾ ನಿನಗೆ ನಿಮಗೆ ಯಾರಾದರೂ ನಿಮ್ಮ ರಾಜಕಾರಣಿಗಳು ಕೊಡತ್ತಾರೋ ಅನ್ನೋದಕ್ಕೆ ಬದಲು ಉತ್ತರ ಕೊಡ್ಬೇಕು. ನಾವು ಹೇಳ್ತಾ ಇರೋದು ಸಿರ್ಗಂಧ ಗಿಡದ ಮಾತ್ರ ಅಲ್ಲ, ಇಲ್ಲಿ ಜನರು ಸಿರ್ಗಂಧ ಗಿಡದ ಮಾತ್ರ ಹೇಳತ್ತಿಲ್ಲ ನಿಮಗೆ. ಕೌರಿ ಗುಡ್ಡ ಅಂದ್ರೆ ಐತಿಹಾಸಿಕ ಗುಡ್ಡ, ಸಾವಿರಾರು ವರ್ಷದ ಇತಿಹಾಸ ಐತಿ ಅದಕ್ಕೆ. ಸಂಗೊಳ್ಳಿ ರಾಯಣ್ಣವರು ಅಲ್ಲಿ ಟೀಮ್ ಕಟ್ಟಿ ಯುದ್ಧನ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಅಲ್ಲಿದ್ದಂಥ ಸ್ಥಾನ ಮತ್ತು ಯಲ್ಲಮ್ಮನ ಗುಡ್ಡ ಐತಿ ಅಲ್ಲಿ, ನಮ್ಮ ಸಂಸ್ಕೃತಿ ಐತಿ ಅಲ್ಲಿ. ಆ ನಂತರ ಅಲ್ಲಿ ರಾಷ್ಟ್ರೀಯ ಪಕ್ಷಿ ರಾಷ್ಟ್ರೀಯ ಪಕ್ಷಿ ನವಿಲು ಇದ್ದಂಥ ಸ್ಥಾನ, ರಾಷ್ಟ್ರೀಯ ಪಕ್ಷಿಗೆ ಹಾನಿಯಾಗೈತಿ. ಅದ್ರ ಮ್ಯಾಲಿಂದ ಮಾತಾಡ್ರಿ ಜಿಲ್ಲಾಧಿಕಾರಿಗಳೇ, ಅದ್ರ ಮ್ಯಾಲೆ ಮಾತಾಡ್ರಿ. ವನ್ಯಜೀವಿಗಳ ರಕ್ಷಣೆ ಮಾಡ್ಬೇಕಾದದ್ದು ಯಾರ ಕರ್ತವ್ಯ? ವನ್ಯಜೀವಿಗಳ ಮಾ ರಕ್ಷಣೆ ಮಾಡ್ಬೇಕಂತ ಹೇಳಿ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವ್ರು ನೇಮಕ ಮಾಡೈತಿ ಒಂದು ಡಿಪಾರ್ಟ್ಮೆಂಟ್ ಅಂತ ಹೇಳಿ ಅದನ್ನು ಮಾತಾಡ್ರಿ ಜಿಲ್ಲಾಧಿಕಾರಿಗಳೇ. ಅಲ್ಲಿ ಜನರು ಸಿರ್ಗಂಧ ಗಿಡದ ಕಟ್ಗೆ ದೇಶದಿಂದ ತಕರಾರು ಮಾಡಿದ್ದಾರೆ, ಸರ್ಕಾರದ ಯೋಜನೆ ನಾನು ಮಾಡೇ ಮಾಡ್ತೇನೆ. ಅಲ್ರಿ, ನೀವು I A S I P S ಕಲಿತ ಉದ್ದೇಶ ಪ್ರಕೃತಿನ ಹಾಳು ಮಾಡಾಕ?
ಏನ್ರಿ ಜಿಲ್ಲಾಧಿಕಾರಿಗಳೇ, ಪ್ರಕೃತಿನ ಹಾಳು ಮಾಡ್ಬೇಕಂತ ಹೇಳಿ ನಿಮ್ಗೆ ಏನಾದ್ರು ಸಾಲಿ ಕಲಿಸಿದಾರ ನಿಮ್ಮ ಕಲಿಸಿದಂಥ ಗುರುಗಳು? ವಿಚಾರ ಮಾಡಿ ಪ್ರಬುದ್ಧತೆಯಿಂದ ಮಾತಾಡ್ರಿ. ಜಿಲ್ಲಾಧಿಕಾರಿಗಳಂದ್ರ ಒಂದು ಸ್ಥಾನಮಾನ ಇರ್ತೈತಿ, ಅದಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡಬೇಡ್ರಿ. ಯಾ ಜಿಲ್ಲಾಧಿಕಾರಿಗಳ ಸ್ಥಾನಕ್ಕೆ ಧಕ್ಕೆ ತರುವಂಥ ಕೆಲಸ ನೀವು ಮಾಡಕ್ ಹೋಗ್ತೀರಿ. ವಿಚಾರ ಮಾಡಿ ಮಾತಾಡ್ರಿ ಜಿಲ್ಲಾಧಿಕಾರಿಗಳೇ. ಒಂದು ಏನಾದರೂ ಸರ್ಕಾರಿ ಜಮೀನಿನಲ್ಲಿ ಗಿಡ ಕಟಾವು ಮಾಡಬೇಕಾದ್ರೆ ಐವತ್ತಕ್ಕಿಂತ ಜಾಸ್ತಿ ಗಿಡಗಳನ್ನು ಕಟ್ ಮಾಡ್ಬೇಕಂದ್ರೆ ಒಂದು ಗ್ರಾಮ ಸಭಾ ಆಗಬೇಕು. ಗ್ರಾಮ ಪಂಚಾಯತಿಗೆ ನೋಟಿಸ್ ಕೊಟ್ರಿ, ಗ್ರಾಮ ಪಂಚಾಯತಿ ಅವ್ರ ಪರ್ಮಿಷನ್ ತೊಗೊಂಡ್ರಿ, ಗ್ರಾಮ ಪಂಚಾಯತಿ ಪಂಚಾಯತಿಯಿಂದ ಗ್ರಾಮ ಸಭೆ ಮಾಡಿದ್ರ ಊರಿನ ಗುರು ಹಿರಿಯರನ್ನ ಮುಖ್ಯಸ್ಥರನ್ನ ಯಾರನ್ನಾದ್ರೂ ಇಲ್ಲಿ ಕಟ್ ಮಾಡೋಣ ಬೇಡ, ಪ್ಲಾಂಟ್ ಹಾಕೋಣ ಬೇಡ ಅಂತ ಏನಾದ್ರು ಎನ್ಕ್ವೈರಿ ಮಾಡಿದ್ರೆ ಯಾವುದೋ ಮಾಡದೆ, ಯಾರ ಗಮನಕ್ಕೂ ಇಲ್ಲದೆ, ಗ್ರಾಮ ಪಂಚಾಯತಿ ಗಮನಕ್ಕೂ ಇಲ್ಲದೆ ನೀವ ಸ್ವತಃ ಬಂದು ಆಫೀಸ್ನಲ್ಲೇ ಕುಂತು ಅದಕ್ಕೆ ಪರ್ಮಿಷನ್ ಕೊಟ್ಟು ಯಾರವ್ರು ನಮ್ಮ ಕೆ ಬಿ ಹೆಸ್ಕಾಮ್ದವ್ರ ಕಡೆಯಿಂದ ಟೆಂಡರ್ ಕರೆದು ಪ್ರೊಸೀಜರ್ ಇಟ್ಟೆಲ್ಲ ಆಗೋ ಮಟ್ಟ ನೀವೇನು ಮಾಡತ್ತೀರಿ? ನಿಮ್ಗೆ ಯಾಕೆ ಪಗಾರ ಕೊಡತ್ತಾನೋ? ಲಕ್ಷ ಗಂಟಲೆ ಪಗಾರ ಯಾಕೆ ಕೊಡತ್ತಾವ ನಿಮಗ? ವಿಚಾರ ಮಾಡ್ರಿ ಜನರೇ, ವಿಚಾರ ಮಾಡ್ರಿ. ಇಂಥ ಜಿಲ್ಲಾಧಿಕಾರಿಗಳು ಬೇಕಾ ನಮ್ಮ ಜಿಲ್ಲೆಗೆ? ನಮ್ಮ ಜಿಲ್ಲಾ ಇನ್ನು ಮೇಲಿಂದ ನಮ್ಮ ಹೋರಾಟ ಇಂಥ ಜಿಲ್ಲಾ ಅಧಿಕಾರಿಗಳನ್ನ ಹಟಾವ್, ಜಿಲ್ಲಾ ಬಚಾವ್ ಈ ಹೋರಾಟವನ್ನು ಶುರು ಮಾಡ್ತಾನೋ. ಈ ಜಿಲ್ಲಾಧಿಕಾರಿಗಳನ್ನ ಈ ಜಿಲ್ಲೆಯಿಂದ ಹಟಾವ್, ಜಿಲ್ಲೆಯನ್ನ ಬಚಾವ್, ಪ್ರಕೃತಿಯನ್ನು ಬಚಾವ್, ಮತ್ತ ಈ ಪ್ರಾಣಿ ಸಂಕುಲವನ್ನು ಬಚಾವ್, ವನ್ಯಜೀವಿಗಳನ್ನು ಬಚಾವ್, ಮತ್ತ ರಾಷ್ಟ್ರೀಯ ಪಕ್ಷಿ ನವಿಲು, ನವಿಲು ಬಗ್ಗೆ ಮಾತಾಡ್ರಿ. ಎಲ್ಲಿ ಹೋತು ನವಿಲಿನ ಸಂಖ್ಯೆ? ಸಂಖ್ಯೆ ಕೊಡವ್ರು ಯಾರು ನಮಗ? ಜಿಲ್ಲಾಧಿಕಾರಿಗಳೇ, ಮನ್ಯ ಜನರಿಗೆ, ಮಾಧ್ಯಮಗಳಿಗೆ ಮತ್ತು ಇನ್ನಿತರರಿಗೆ ಮಂಕ್ ಬುಜ್ಜಿ ಎಚ್ಚ ಎರಚಾಕ್ ಹೋಗ್ಬ್ಯಾಡ್ರಿ ನೀವು. ಇಲ್ಲಿ ಯಾರು ಹುಚ್ಚರಿಲ್ಲ ನಿಮ್ಮ ಮಾತು ಕೇಳಾಕ. ಇದಕ್ಕೆ ಅಂತೇಳಿ ಸಂವಿಧಾನದಲ್ಲಿ ಒಂದು ಕಾನೂನು ಐತೆ. ನೀವು ಜಿಲ್ಲಾಧಿಕಾರಿಗಳು ಇರಬಹುದು, ಆದ್ರೆ ಎಲ್ಲರಿಗೂ ಸಮಾನ ಸಮಾನಾರ್ಥ ನಮಗ ನಿಮಗ ಎಲ್ಲರಿಗೂ ಸಮನಾಗಿ ಸಂವಿಧಾನ ಐತಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂಥ ಸಂವಿಧಾನದಲ್ಲಿ ನಿಮ್ಮ ಮೇಲೆ ನಮ್ಮದು ಕೇಸ್ ಹಾಕ್ತೇವೆ. ನೀವು ಮಾಧ್ಯಮದಕ್ಕೆ ಬಂದು ಸರಿಯಾಗಿ ಉತ್ತರ ಕೊಡ್ರಿ. ಇಲ್ಲ ಆತು ನಮಗೆ ಸ್ಪಷ್ಟನೆ ಬಂದು ಸ್ಥಳಕ್ಕೆ ಬಂದು ಸ್ಪಷ್ಟನೆ ಕೊಡ್ರಿ ನೀವು. ನಾವು ಈ ಗಿಡಗಳನ್ನು, ಈ ಪ್ರಕೃತಿಯನ್ನು ನಾಶ ಮಾಡಲಿಕ್ಕೆ ನನಗೆ ಹಕ್ಕಿದೆ, ಅವಕಾಶ ಇದೆ, ಸರ್ಕಾರದಲ್ಲಿ ಆದೇಶ ಇದೆ, ನಾನು ಮಾಡೇ ಮಾಡ್ತೇನೆ ಅಂತೇಳಿ ಸ್ಥಳೀಯವಾಗಿ ಬಂದು ಜಗದ ಮೇಲೆ ನಿಂತು ನಿಮಗದೊಂದು ದೊಡ್ಡ ನಮಸ್ಕಾರ ಜಿಲ್ಲಾಧಿಕಾರಿಗಳೇ, ದೊಡ್ಡ ನಮಸ್ಕಾರ.